ಸಾಮಾನ್ಯರಿಗೆ ಕೊಳಲನ್ನು ಊದಿ ಅದರಿಂದ ಸ್ವರ ಎಬ್ಬಿಸುವುದೇ ದೊಡ್ಡ ಸಾಹಸ. ಇಂಥದ್ರಲ್ಲಿ ಮಂಗಳೂರಿನ ಯುವಕರೋರ್ವರು ಈಜುಕೊಳದಲ್ಲಿ ಅಂಗಾತ ಮಲಗಿ ಈಜಾಡುತ್ತಲೇ ಕೊಳಲನ್ನು ನುಡಿಸುತ್ತಾ ವಿಶ್ವ ದಾಖಲೆ ಬರೆದಿದ್ದಾರೆ.
ಮಂಗಳೂರಿನ ಪ್ರತಿಷ್ಠಿತ ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾಲಯದ ಈಜುಕೊಳದಲ್ಲಿ ರೂಬನ್ ಜೇಸನ್ ಮಚಾದೋ ಎನ್ನುವ ಅಭಿಜ್ಞಾತ ಸಂಗೀತ ಕಲಾವಿದ ಯಾರೂ ಮಾಡದ ಈ ಹೊಸ ದಾಖಲೆ ಸ್ಥಾಪಿಸಿದ್ದಾರೆ. 75 ಮೀಟರ್ ಉದ್ದಗಲದ ಈಜುಕೊಳವನ್ನ ಕೊಳಲಿನೊಂದಿಗೆ ಈಜಾಡುತ್ತಲೇ 6 ಬಾರಿ ಸುತ್ತು ಹಾಕಿದ್ದಾರೆ. ತಾನು ನೀರಿನಲ್ಲಿ ಇದ್ದೇನೆಂಬ ಪರಿವೆಯೇ ಇಲ್ಲದೆ ತದೇಕ ಚಿತ್ತದಿಂದ ಕೊಳಲನ್ನ ಸುಶ್ರಾವ್ಯವಾಗಿ ನುಡಿಸುತ್ತಾ ಸಾಗಿದ್ದಾರೆ. ಅಂದಹಾಗೆ ರೂಬನ್ ಮಚಾದೋ ಅವರು ಈ ಹಿಂದೆ ಅಲೋಷಿಯಸ್ ಪದವಿ ಕಾಲೇಜಿನಲ್ಲಿ ಜರ್ನಲಿಸಂ ಉಪನ್ಯಾಸಕರಾಗಿದ್ದವರು. ಈಗ ಉಪನ್ಯಾಸಕ ವೃತ್ತಿಯನ್ನ ಬಿಟ್ಟು ಪೂರ್ಣಕಾಲಿಕವಾಗಿ ಸಂಗೀತಕಾರರಾಗಿದ್ದಾರೆ. ಕೊಳಲು, ಸ್ಯಾಕ್ಸೋಫೋನ್, ಗಿಟಾರ್ ಹೀಗೆ ಎಲ್ಲಾ ರೀತಿಯ ಸಂಗೀತ ಉಪಕರಣಗಳನ್ನ ನುಡಿಸುತ್ತಾರೆ. ಅಲ್ಲದೆ ತನ್ನದೇ ಆದ ಬ್ಯಾಂಡ್ ಸೆಟ್ ಹೊಂದಿದ್ದು ಕಾರ್ಯಕ್ರಮಗಳನ್ನ ನೀಡ್ತಾರೆ. ಬಾಲಿವುಡ್ನಲ್ಲಿಯೂ ಸೋನು ನಿಗಮ್ ಜೊತೆಗೆ ಕೆಲವು ಚಿತ್ರಗಳಿಗೆ ಹಿನ್ನೆಲೆ ಸಂಗೀತಕ್ಕೆ ಕೊಳಲು ವಾದನದ ಸಾಥ್ ನೀಡಿದ್ದಾರೆ. 6 ಸುತ್ತು ಕೊಳಲು ನುಡಿಸುತ್ತಾ ಅಂಗಾತ ಈಜಾಡುತ್ತಾ ಸಾಗಿದ ವೇಳೆ Golden Book of World Record ತಂಡದವರು ಚಿತ್ರೀಕರಣ ಮಾಡಿದ್ದಾರೆ. ರೆಕಾರ್ಡ್ ತಂಡದ ಮನೀಶ್ ಬಿಷ್ಟೋಯ್ ಉಪಸ್ಥಿತರಿದ್ದರು. ರೂಬನ್ ಮಚಾದೋ ಅವರ ಸಾಧನೆಯನ್ನ ಕೊಂಡಾಡಿದ್ರು. ತನಗೂ ಈಜು ಗೊತ್ತಿದೆ, ಆದರೆ ಈಜಾಡುತ್ತಾ ಕೊಳಲು ನುಡಿಸಿದ್ದನ್ನ ಇದೇ ಮೊದಲು ನೋಡಿದ್ದು ಎಂದು ಅವರು ಹೇಳಿದ್ರು. ರೂಬನ್ ಮಚಾದೋ ಅವರು ಮಂಗಳೂರಿನ ದೇರೆಬೈಲ್ ನಿವಾಸಿಯಾಗಿದ್ದು, ದಾಖಲೆ ಸ್ಥಾಪಿಸಿ ನೀರಿನಿಂದ ಮೇಲೆ ಬರುತ್ತಲೇ ತಂದೆ ರಿಚರ್ಡ್ ಮಚಾದೋ ಆನಂದ ತುಂದಿಲರಾಗಿ ಆಲಂಗಿಸಿಕೊಂಡು ಕಣ್ಣೀರನ್ನ ಹಾಕಿದ್ರು. ಪತ್ನಿ ಅನುಷಾ ಕೂಡ ಕಣ್ಣೀರು ಸುರಿಸಿಕೊಂಡೇ ಆಲಂಗಿಸಿದ್ರು. ತಾಯಿ ಜೇನ್ ಮಚಾದೋ ಅವರು ಕೂಡ ಈಜುಗಾರ್ತಿಯಾಗಿದ್ದು ಕೊಳಲನ್ನು ನುಡಿಸುತ್ತಾರಂತೆ. ಭಾರತೀಯ ಸಂಗೀತದ ಬಗ್ಗೆ ಅಪಟ ಆಸಕ್ತಿ ಬೆಳೆಸಿಕೊಂಡ ಕುಟುಂಬವದು. ವಿಶೇಷ ಅಂದ್ರೆ ರೂಬನ್ ಮೂಲತಃ ಈಜುಪಟುವಲ್ಲ. ಈಗ 29ರ ಹರೆಯದವರಾಗಿದ್ದು 26 ವರ್ಷದವರೆಗೂ ನೀರಿಗಿಳಿದವರೇ ಅಲ್ಲವಂತೆ. 3 ವರ್ಷಗಳ ಹಿಂದೆ ಮಂಗಳ ಈಜುಕೊಳದಲ್ಲಿ ಈಜು ಕಲಿತವರು. ಮೊದಲಿನಿಂದಲೂ ಕೊಳಲಿನ ಬಗ್ಗೆ ಆ ವಿಶೇಷ ಆಸಕ್ತಿಯನ್ನ ಹೊಂದಿದ್ದ ಇವರನ್ನ 1 ತಿಂಗಳ ಹಿಂದೆ ರೆಕಾರ್ಡ್ ಮಾಡುವತ್ತ ಪ್ರೇರೇಪಿಸಿದವರು ತಂದೆಯಂತೆ. ಕೊಳಲು ನುಡಿಸುತ್ತಾ ಈಜಾಡಿ ರೆಕಾರ್ಡ್ ಮಾಡಿದ್ರೆ ಹೇಗೆ ಎಂದು ತಂದೆ ರಿಚರ್ಡ್ ಮಚಾದೋ ಪ್ರೋತ್ಸಾಹವನ್ನ ಕೊಟ್ಟಿದ್ರು. ದಿನವೂ ನಸುಕಿನ 4 ಗಂಟೆಗೆದ್ದು ಕೊಳಲು ನುಡಿಸುತ್ತಾ ನಿರಂತರ ಅಭ್ಯಾಸದಿಂದ ಈಜಿನೊಂದಿಗೆ ದಾಖಲೆ ಸ್ಥಾಪಿಸುವಂತಾಗಿದೆ ಎಂದು ಸ್ಮರಿಸುತ್ತಾರೆ ರೂಬನ್. ಇದೇ ವೇಳೆ ವರ್ಲ್ಡ್ ರೆಕಾರ್ಡ್ ಬಗ್ಗೆ ಅನಿಸಿಕೆ ಹಂಚಿಕೊಂಡ ಅಲೋಷಿಯಸ್ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಪ್ರವೀಣ್ ಮಾರ್ಟಿಸ್, 2 ತಿಂಗಳ ಹಿಂದಷ್ಟೇ ನಮ್ಮಲ್ಲಿ ರೆಮೋನಾ ನೃತ್ಯದಲ್ಲಿ ವಿಶ್ವ ದಾಖಲೆ ಮಾಡಿದ್ರು. ಇದೀಗ ನಮ್ಮದೇ ಈಜುಕೊಳದಲ್ಲಿ ರೂಬನ್ ಮತ್ತೊಂದು ದಾಖಲೆ ಸ್ಥಾಪಿಸಿದ್ದಾರೆ. 140 ವರ್ಷಗಳ ಇತಿಹಾಸ ಇರುವ ನಮ್ಮ ಕಾಲೇಜಿಗೆ ಇದೊಂದು ಹೆಮ್ಮೆ ಎಂದು ಹೇಳಿದ್ದಾರೆ.
ಸೊ ಈ ಸ್ವಿಮ್ಮಿಂಗಿಗೆ ನಾನು ತುಂಬ ಪ್ರಿಪರೇಷನ್ ಮಾಡಿದ್ದೇನೆ. ನಾನು ಬೆಳಿಗ್ಗೆ ಇಲ್ಲಿ ಬಂದ ನಂತರ ತುಂಬ ಪ್ರಾಕ್ಟೀಸ್ ಮಾಡ್ತಿದ್ದೆ. ಇನಿಷಿಯಲಿ ಇದು 150 ಮೀಟರ್ಸ್ ಅಂತ ಜಸ್ಟ್ ಇತ್ತು. ಸೊ ಆದ ನಂತರ ನಾನು 300 ಟ್ರೈ ಮಾಡಿದೆ. ಮತ್ತು ಇವತ್ತು ಆ್ಯಕ್ಚುಲಿ ನನಗೆ ನಾನು ಎಷ್ಟು ಹೋಗಿದೆ ನನಗೇನೆ ಲೆಕ್ಕ ಇಲ್ಲ. ಸೊ ನಾನು 4 ರೌಂಡ್ ಅಂತ ಅನ್ಕೊಂಡಿದ್ದು, ಒಂದು 150 into 4 600 ಆಯ್ತು ಅಂತ ಅನ್ಕೊಂಡಿದ್ದೆ. ನಂಗೇನೆ ಗೊತ್ತಾಗಲಿಲ್ಲ. ಮೇಲೆ ಬಂದು ನೋಡುವಾಗ ಅದು ಅವರೆಷ್ಟು ಹೇಳಿದರು, 700 ಅರೌಂಡ್ 800 ಅಂತ ಹೇಳಿದರು. ಸೊ ಇನಿಷಿಯಲಿ ಐಡಿಯಾ ನನಗೆ ನನ್ನ ತಂದೆಯವರು ಕೊಟ್ಟಿದ್ದು. ಸೊ ಅವ್ರು ಜಸ್ಟ್ ಈಗ ಐಡಿಯಾ ಹೇಳಿದರು, ಮತ್ತೆ ನಾನು ಅದರಲ್ಲಿ ನಾನು ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಸೊ ಈ ಇವೆಂಟಿಗೆ ಆ್ಯಕ್ಚುಲಿ ಪ್ರಿಪರೇಷನ್ಸ್ ತುಂಬ ಉಂಟು. ಅಂದರೆ you should be a good flautist and also good swimmer. So swimming ನಾನು ಆಲ್ಮೋಸ್ಟ್ 3 ಇಯರ್ಸಿಂದ ಬರ್ತಿದ್ದೇನೆ ರೆಗ್ಯುಲರ್ ಆಗಿ. ಮತ್ತು ಫ್ಲೂಟ್ ಸಹ ನಾನು I have been learning from past 10-15 odd years. So ಹಾಗೆ ಎರಡನ್ನ ಒಟ್ಟಿಗೆ ಹೋಗಲಿಕ್ಕೆ ಸ್ವಲ್ಪ ನನಗೆ ಸುಲಭ ಆಯ್ತು ಅಂತ ಹೇಳ್ಬೋದು. ಸೊ ಹಾಗೆ ಇದು ಯುನೀಕ್ ರೆಕಾರ್ಡ್, ಇದು ಹೊಸದು ರೆಕಾರ್ಡ್. ಸೊ ಇದಕ್ಕೆ ತುಂಬ ನನಗೆ ಏನು ಡೆಡ್ ಲೈನ್ ಅಂತ ಇರಲಿಲ್ಲ. So I was free to swim as much as I want.
Mr. Dr. Manish Bishnoi, the Asia head of Golden Book of Records, and all the dignitaries present here. We are honored to once again see the unprecedented record here at St. Aloysius Swimming Pool by Mr. Ruben Jason Machado. I would like to congratulate you on behalf of all of us gathered here, especially from St. Aloysius and all the people here, the management, the rector, and all the Jesuits, all the faculty members, all the students of St. Aloysius, and all the alumni. A wonderful achievement indeed.